ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಅದರಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಕಲುಷಿತಗೊಂಡಿರುವಂಥ ನದಿ ಪ್ರಥಮ ಸ್ಥಾನದಲ್ಲಿರುವುದೊಂದು ನಮ್ಮ ಅರ್ಕಾವತಿ ನದಿ. ನಮ್ಮ ಮುಂದಿನ ಮಕ್ಕಳ ಭವಿಷ್ಯ ಇವತ್ತು ನೆನ್ಸ್ಕೊಂಡು ನಮಗೆ ಇವತ್ತು ಭಯ ಆಗ್ತೈತೆ. ಒಂದು ನಮ್ಮ ರೈತ ಬೋರಲ್ಲಿ ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿಯಲ್ಲಿ ಕೊಳವೆ ಬಾವಿಯಲ್ಲಿ ಕಪ್ಪು ನೀರು ಬರ್ತಾ ಇದೆ. ದೊಡ್ಡಬಳ್ಳಾಪುರ ನಗರಸಭೆಯ ಒಳಚರಂಡಿ ನೀರು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಆ ಕಪ್ಪು ನೀರು ಯಾಕೆ ಬಂತು ಅಂತ ಹೋಗಿ ಪರೀಕ್ಷೆ ಮಾಡಿಸಿದಾಗ ಇದರಲ್ಲೆಲ್ಲ ನೀರಲ್ಲಿ ಏನೇನು ಅಂಶ ಬರಬಾರ್ದು ಎಲ್ಲ ಅಂಶಗಳು ಬಂತು ಆ ನೀರಲ್ಲಿ. ಆ ಚಿಕ್ಕ ತುಮಕೂರು ಕೆರೆಯೊಳಗೆ 9,50,000 ಮನುಷ್ಯನ ಮಲಮೂತ್ರ ಮಿಕ್ಸೇಜ್ ಐತೆ. 2021 ಇಸ್ವಿಯಲ್ಲಿ 18 ಕೊಳವೆ ಬಾವಿಗಳಿಗೆ 7 ಕೊಳವೆ ಬಾವಿ ಫೇಲ್ಯೂರ್ ಅಂತ ಬಂತು. 2023ನೇ ಇಸ್ವಿಯ ಪರೀಕ್ಷಾ ವರದಿಯಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟಂಥ ಪರೀಕ್ಷಾ ವರದಿಯಲ್ಲಿ 18 ಕೊಳವೆ ಬಾವಿಗೆ 17 ಕೊಳವೆ ಬಾವಿಗಳು ಫೇಲ್ಯೂರ್ ಬಂತು. ನಂದಿ ಬೆಟ್ಟದಲ್ಲಿ ಹುಟ್ಟುವಂಥ ಅರ್ಕಾವತಿ ನದಿ ಶುದ್ಧವಾಗಿ ಶುಚಿಯಾಗಿರ್ತಾಳೆ. ಅದೇ ದೊಡ್ಡಬಳ್ಳಾಪುರ ನಗರಸಭೆ ನಗರಕ್ಕೆ ಕಾಲಿಡ್ತಾ ಇದ್ದಂಗೆ ಅದ್ರ ಮೇಲೆ ಮಾನಭಂಗ ಆಗ್ತೈತೆ, ಅತ್ಯಾಚಾರ ಆಗ್ತೈತೆ ಅಂತ ಹೇಳ್ಬೋದು ಅರ್ಕಾವತಿ ನದಿ ಮೇಲೆ. ಯಾಕಂತೇಳಿದ್ರೆ ಇವತ್ತು ನಾವು ಯಾವುದು ಕೂಡ ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇರೋದಲ್ಲ, ಎಲ್ಲ ಸರ್ಕಾರಿ ಸಂಸ್ಥೆಗಳು ಕೊಟ್ಟಿರುವಂಥ ವರದಿ ಇಟ್ಕೊಂಡು ನಿಮ್ಮ ಹತ್ರ ನಾನು ಮಾತಾಡ್ತಾ ಇರೋದು. ಈ ದೊಡ್ಡಬಳ್ಳಾಪುರ ನಗರಸಭೆಯ ಒಳಚರಂಡಿ ನೀರು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಎಷ್ಟು ಅವೈಜ್ಞಾನಿಕ ಅಂತ ಹೇಳೋಕ್ಕೋದ್ರೆ, ಹಿಂದೆ ಹಿರಿಯರು ವಿದ್ಯೆ ಇಲ್ಲದೇ ಇರೋಂಥವ್ರು ನೂರಾರು ಕಾಲ ನೂರಾರು ವರ್ಷಗಳ ಹಿಂದೆ ಕೆರೆಗಳು ಮಾಡಿದ್ರು, ಕುಂಟೆಗಳು ಮಾಡಿದ್ರು, ಏನಕ್ಕೆ ಅಂತ ಕುಡಿಯೋ ನೀರಿಗೋಸ್ಕರ ಅಂತ. ಆದರೆ ಇವತ್ತು ಅದೇ ಕೆರೆ ಕುಂಟೆ ಇವತ್ತು ಏನಾಗಿದೆ, ಮನುಷ್ಯನ ಮಲ ಮೂತ್ರ, ಕಾರ್ಖಾನೆಗಳ ರಾಸಾಯನಿಕ ತುಂಬಿದೆ. ಅದರಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಕಲುಷಿತಗೊಂಡಿರುವಂಥ ನದಿ ಪ್ರಥಮ ಸ್ಥಾನದಲ್ಲಿರುವುದೊಂದು ನಮ್ಮ ಅರ್ಕಾವತಿ ನದಿ. ಎಷ್ಟು ಅದರ ಮೇಲೆ ಅತ್ಯಾಚಾರ ಆಗಿದೆ ಅನ್ನೋದಕ್ಕೆ ಉದಾಹರಣೆ ಇದು ಹೇಳ್ತಾ ಇರೋದು ನಾವು ಎಲ್ಲ ಪತ್ರಿಕಾ ವರದಿಗಳು, ಸರ್ಕಾರ ಸಂಸ್ಥೆಗಳು ಕೊಟ್ಟಿರುವಂಥ ಪರೀಕ್ಷಾ ವರದಿಗಳು. ಇದಕ್ಕೂ ಮುಂದೆಯಾಗಿ ಹೇಳಬೇಕು ಅಂತ ಹೋದರೆ ಈ ಉದಾಹರಣೆಗೆ ನಮ್ಮ ದೊಡ್ಡ ತುಮಕೂರು ಮತ್ತು ಮಜರಾವಸಳ್ಳಿ ಪಂಚಾಯಿತಿ ಏನು ನಿರಂತರವಾಗಿ 4.5 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಪಂಚಾಯಿತಿಗಳ ಒಂದು ಸ್ಥಿತಿಗತಿ ಹೇಳಬೇಕು ಅಂತ ಹೇಳೋದಾದರೆ, ಯಾಕಂದರೆ ನಮ್ಮ ಊರು ಕೂಡ ಇದೇ ಅರ್ಕಾವತಿ ನದಿ ಸಾಲಲ್ಲಿ ಬರೋದ್ರಿಂದ ಈ ನಾಗರ ಕೆರೆ ಆದಮೇಲೆ ಬರೋದೇ ನಮ್ಮ ಚಿಕ್ಕ ತುಮಕೂರು ಕೆರೆ, ಆ ಚಿಕ್ಕ ತುಮಕೂರು ಬರೋದಾದಮೇಲೆ ದೊಡ್ಡ ತುಮಕೂರು ಕೆರೆ, ಅದಾದ ನಂತರ ಕಾಕೋಳ್ ಕೆರೆ, ಅದಾದ ನಂತರ ಹೆಸರುಘಟ್ಟ ಕೆರೆ. ಇದೊಂದು ಅರ್ಕಾವತಿ ಈ ಝೋನಲ್ಲಿ ಬರುವಂಥ ನಮ್ಮ ಹಳ್ಳಿಗಳು ಯಾವ ಪರಿಸ್ಥಿತಿಯಲ್ಲಿ ಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಒಂದು 4.5-5 ವರ್ಷಗಳ ಮುಂಚೆ ನಮ್ಮ ಕೆರೆ ನೀರೆಲ್ಲ ಕಪ್ಪಾಯಿತು. ಚಿಕ್ಕ ತುಮಕೂರು ಕೆರೆದು ಬಂದು 8-9 ವರ್ಷಗಳಿಂದ ನೀರು ಕಪ್ಪಾಗಿತ್ತು. ದೊಡ್ಡ ತುಮಕೂರು ಕೆರೆ ಬಂದು 4.5-5 ವರ್ಷಗಳ ಈಚೆಗೆ ನೀರು ಕಪ್ಪಾಯಿತು. ಯಾಕೆ ಕಪ್ಪಾಯಿತು ಅಂತ ಹೇಳಿದ್ರೆ, ಮಳೆ ಹುಯ್ದಾಗ ಜಾಸ್ತಿ ಬಂದು ಮಳೆ, ಆವಾಗ ನೀರು ಫುಲ್ಲು ಕಪ್ಪಾಗೋಯ್ತು. ನಮ್ಮೂರ ಕೆರೆ ಏನಾದ್ರು ಮಾಮೂಲಿ ಮಳೆ ನೀರಾಗಿದೆ ಕೆಂಪು ಇರಬೇಕಾಯ್ತು. ಆ ಕಪ್ಪು ನೀರು ಯಾಕೆ ಬಂತು ಅಂತ ಹೋಗಿ ಪರೀಕ್ಷೆ ಮಾಡಿಸಿದಾಗ ಇದರಲ್ಲೆಲ್ಲ ನೀರಲ್ಲಿ ಏನೇನು ಅಂಶ ಬರಬಾರ್ದು ಎಲ್ಲ ಅಂಶಗಳು ಬಂತು ಆ ನೀರಲ್ಲಿ. ಏನೇನು ಅಂತೇಳಿ ಉದಾಹರಣೆಗೆ ಸೀಸ, ಲೆಡ್ಡು, ಕ್ರೋಮಿಯಮ್ಮು, ನಿಕ್ಕಲ್ಲು, ಈ ಥರ ರಾಸಾಯನಿಕ ಅಂಶಗಳು. ಮತ್ತು ಮನುಷ್ಯನ ಮಲಮೂತ್ರ ನಾರ್ಮಲಾಗಿ ಸರ್ಕಾರಿ ಗೈಡೆನ್ಸಲ್ಲಿ ಬರೀ 5% ಇರಬೇಕಷ್ಟೇ ಒಂದು ನೀರಲ್ಲಿ ಅಂಶ ಇದ್ದರೆ. ಆದರೆ ನಮ್ಮ ಚಿಕ್ಕ ತುಮಕೂರು ಕೆರೆಯೊಳಗೆ 9,50,000 ಮನುಷ್ಯನ ಮಲಮೂತ್ರ ಮಿಕ್ಸೇಜ್ ಐತೆ. ಅಂದರೆ ಇವತ್ತು ದೊಡ್ಡ ತುಮಕೂರು ಕೆರೆ ಆಗ್ಬೋದು, ನಾಗರ ಕೆರೆ ಆಗ್ಬೋದು, ಚಿಕ್ಕ ತುಮಕೂರು ಕೆರೆ ಆಗ್ಬೋದು, ನೀವು ಯಾವುದೇ ಕೆರೆ ನೀವು ಪರೀಕ್ಷೆ ಮಾಡಿದ್ರೂ ಕೂಡ ಅದರಲ್ಲಿ ಡೆಡ್ ವಾಟರ್ ಅಂತಲೇ ಹೇಳ್ಬೋದು. ಡೆಡ್ ವಾಟರ್ ಇದೆ. ಯಾಕಂದರೆ ಯಾವುದೇ ರೀತಿಯಾದ ಪ್ಯೂರಿಫಿಕೇಷನ್ ಆಗದಿರಾ ಸುಮಾರು 15 ಕೋಟಿ ರೂಪಾಯಿಯಲ್ಲೇನೋ ಮೊನ್ನೆ ಅದು ಒಳಚರಂಡಿ ವ್ಯವಸ್ಥೆ ಮಾಡಿ ದೊಡ್ಡಬಳ್ಳಾಪುರದಲ್ಲಿ ಅಷ್ಟನ್ನ ನೇರವಾಗಿ ಮನುಷ್ಯನ ಮಲಮೂತ್ರ ಮೊದಲೇನಿಲ್ಲ ಪಿಟ್ಗುಂಡಿ ಮಾಡೋ ಆಚೆಗೆ ಓಡಿಸೋರೋ ಅದೆಲ್ಲ ಸಂಪೂರ್ಣವಾಗಿ ಕೆರೆಗಳಿಗೆ ಹೋಗ್ತವೆ. ಮತ್ತು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಏನು ರೇಷ್ಮೆಗೆ ಹೆಸರಾಗಿದೆ, ಡೈಯಿಂಗ್ ಬಟ್ಟೆ ಹಾಕೋ ಕಾರ್ಖಾನೆಗಳ ಕೊಳಚೆ ನೀರು ಕೂಡ ಡೈರೆಕ್ಟ್ ನೇರವಾಗಿ ಇದೇ ಮ್ಯಾನ್ವಲ್ ಮುಖಾಂತರ ಒಳಚರಂಡಿ ವ್ಯವಸ್ಥೆ ಮುಖಾಂತರ ಇದೇ ಕೆರೆಗಳಿಗೆ ಬರ್ತಾ ಇದೆ. 2021ರಲ್ಲಿ ನಡೆದಂಥ ಪರೀಕ್ಷಾ ವರದಿಯಲ್ಲಿ ದೊಡ್ಡ ತುಮಕೂರು ಗ್ರಾಮ ಪಂಚಾಯಿತಿ ನಮ್ಮ ಹತ್ರ ಯಾವುದೇ ಸುಳ್ಳು ಹೇಳ್ತಾರದಲ್ಲ, ಪ್ರತಿಯೊಂದಕ್ಕೂ ನಮ್ಮ ಹತ್ರ ದಾಖಲಾತಿ ಇದೆ. 2021 ಇಸ್ವಿಯಲ್ಲಿ 18 ಕೊಳವೆ ಬಾವಿಗಳಿಗೆ 7 ಕೊಳವೆ ಬಾವಿ ಫೇಲ್ಯೂರ್ ಅಂತ ಬಂತು. ಎಷ್ಟು? 2021ನೇ ಇಸ್ವಿ, ಇದು 25ನೇ ಇಸ್ವಿ. ಅದೇ 2023ನೇ ಇಸ್ವಿಯ ಪರೀಕ್ಷಾ ವರದಿಯಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟಂಥ ಪರೀಕ್ಷಾ ವರದಿಯಲ್ಲಿ 18 ಕೊಳವೆ ಬಾವಿಗೆ 17 ಕೊಳವೆ ಬಾವಿಗಳು ಫೇಲ್ಯೂರ್ ಬಂತು. ಅಲ್ಲಿಗೆ 18ಗೂ ಒಂದೇ ಪರವಾಗಿಲ್ಲ ಅನ್ನೋದು ಬಂದಿದೆ. ಅದು ಕೂಡ ಬಾರ್ಡ್ರಲ್ಲಿದೆ. ಅದು ಕೂಡ ಫ್ಯೂಲ್ 100% ಕರೆಕ್ಟ್ ಆಗಿದೆ ಅಂತಲ್ಲ, ಅದು ಕೂಡ ಬಾರ್ಡರ್ ಬಂದಿದೆ. ಅಷ್ಟೊಂದು ಹಾಗಾಯಿತು. ಮೊನ್ನೆ ಮೊನ್ನೆ 6 ತಿಂಗಳ ಮುಂಚೆ ಇದು 2025, 2024 ನವೆಂಬರ್ ಈಚೆಗೆ ಯಾವುದೋ ಒಂದು ನಮ್ಮ ರೈತರ ಬೋರಲ್ಲಿ ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿಯಲ್ಲಿ ಕೊಳವೆ ಬಾವಿಯಲ್ಲಿ ಕಪ್ಪು ನೀರು ಬರ್ತಾ ಇದೆ. ಅಂದರೆ ನಮ್ಮ ಅಂತರ್ಜಲ ಕಲುಷಿತ ನೀರು ವರ್ಷದಿಂದ ವರ್ಷಕ್ಕೆ ಬರೀ 5ರಿಂದ 6 ವರ್ಷದಲ್ಲಿ ಎಷ್ಟು ಹಾಳಾಗೋಗಿದೆ ಅನ್ನೋದಕ್ಕೆ ನಮ್ಮ ಕಣ್ಮುಂದೆ ಉದಾಹರಣೆ ಐತೆ. ನಮ್ಮ ಮುಂದಿನ ಮಕ್ಕಳ ಭವಿಷ್ಯ ಇವತ್ತು ನೆನ್ಸ್ಕೊಂಡು ನಮಗೆ ಇವತ್ತು ಭಯ ಆಗ್ತೈತೆ. ನಮ್ಮ ಮುಂದೆ ಏನಾಗ್ತೈತೆ ಅನ್ನೋದು ನಮ್ಮ ಭವಿಷ್ಯ ನಮಗೆ ಇವತ್ತು ಭಯ ಆಗ್ತೈತೆ. ಅಷ್ಟೊಂದು ಹೀನಾಯ ಪರಿಸ್ಥಿತಿಯಲ್ಲಿ ನಮ್ಮ ಸರ್ಕಾರಿ ಅಧಿಕಾರಿಗಳು, ಜನಸೇವಕರು ಹಾಳು ಮಾಡಿ ಇಟ್ಟಿದ್ದಾರೆ. ಅವ್ರವ್ರ ಕೆಲಸ ಮಾಡೋರು ಏನೂ ಇಲ್ಲ. ಕಾನೂನು ಏನು ಹೇಳ್ತೈತೆ, ಕಾರ್ಖಾನೆಗಳ ನೀರು ಯಾವುದೇ ರೀತಿಯಾದ ಜೀರೋ ಔಟ್ಪುಟ್ ಅಂದಿರೋ ಕಾರ್ಖಾನೆಗಳು ಯಾವುದೇ ನೀರು ಬಿಡೋಂಗಿಲ್ಲ. ಇವತ್ತು ಕೂಡ ಬನ್ನಿ, ಇಂಡಿಗೋ ಬ್ಲೂ ಕಂಪ್ನಿ 24 ಅವರ್ಸ್ ನೀರು ಆಚೆ ಬಿಡ್ತಾರೆ. ನಾವು ಕಂಡು ಹಿಡದೆ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿಗಳು ಸಹ ಒಂದು ಮೀಟಿಂಗಲ್ಲಿ ಹೇಳಿದ್ರು ಏನಂತ, ಇನ್ನು ಒಂದೇ ಒಂದು ಡ್ರಾಪ್ ನೀರು ಏನಾದ್ರು ಆಚೆ ನೀರು ಬಂತು ಅಂದರೆ ಫ್ಯಾಕ್ಟ್ರಿ ಮುಚ್ತೀವಿ ಅಂತ. ಅದೇ ಜಿಲ್ಲಾಧಿಕಾರಿಗಳು ನಾವು ಹೇಳಕ್ಕೆ ಇಷ್ಟಪಡ್ತೀವಿ, ಒಂದು ಡ್ರಾಪ್ ಅಲ್ಲ, ನಿರಂತರವಾಗಿ 2 ಇಂಚು 3 ಇಂಚು ನೀರು ಬರ್ತಾ ಇದೆ. ಅದು ನಿಮಗೆ ಎಷ್ಟು ಸರಿ ವೀಡಿಯೋ ಕಳಿಸಿದ್ದೀವಿ, ಏನು ಮಾಡಿದ್ದೀರಾ? ಸುಮ್ಮನೆ ನಾವು ಹೋರಾಟಗಾರರು ಬಂದಾಗ ಮಾತ್ರ ಸುಮ್ಮನೆ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ನಮ್ಮ ಮುಂದೆ ಇದು ಮಾಡ್ತೀರ ಅಷ್ಟು ಬಿಟ್ಟರೆ ನಿಮ್ಗೆ ಇದು ಯಾವುದೇ ಬಂಡವಾಳಶಾಹಿಗಳ ವಿರುದ್ಧ ನಿಮ್ಗೆ ಯಾವುದೇ ಒಂದು ಕ್ರಮ ತಗೊಳ್ಳಲು ನಿಮಗೆ ಯೋಗ್ಯತೆ ಇಲ್ಲ. ಸರ್ಕಾರಿ ಅಧಿಕಾರಿಗಳಿಗೆ ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ತಾನೋ ಯೋಗ್ಯತೆ ಇದ್ದರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಆಗ್ಬೋದು, ತಾಲೂಕು ಆಡಳಿತ ಆಗ್ಬೋದು, ಜಿಲ್ಲಾಡಳಿತ ಆಗ್ಬೋದು, ಬನ್ನಿ ನಮ್ಮ ಹಿಂದೆ ನಾವು ಕಾರ್ಖಾನೆಗಳು ಬಿಟ್ಟಿರುವಂಥ ಫೋಟೋ ವೀಡಿಯೋ ಸಮೇತ ಕೊಡ್ತೀವಿ, ಲೊಕೇಶನ್ ವೀಡಿಯೋ ಸಮೇತ ಕೊಡ್ತೀವಿ. ಬನ್ನಿ, ನಿಮ್ಗೆ ಏನನ್ನ ಸಂವಿಧಾನದ ಮೇಲೆ ಗೌರವ ಇದ್ದರೆ, ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ನಮಗೆ ಸಂವಿಧಾನ ಕೊಟ್ಟರೆ ಅದ್ರ ಮೇಲೆ ಗೌರವ ಇದ್ದರೆ ಬನ್ನಿ, ನೀವು ಕ್ರಮ ತಗೊಳ್ಳಿ ಸಂವಿಧಾನಾತ್ಮಕವಾಗಿ. ನಾವೇನು ಹೊಸ ಸಂವಿಧಾನ ಮಾಡಿ ಹೊಸ ಕಾನೂನು ರಚಿಸಿ ನಿಮಗೆ ಕಾನೂನು ಕ್ರಮ ಜರುಗಿಸಬೇಕು ಅನ್ನೋದೇನಿಲ್ಲ. ಕಾನೂನು ಏನು ಬೇಕು, ಸಂವಿಧಾನ ಹೆಂಗೆ ಬೇಕು, ಸಂವಿಧಾನದಲ್ಲಿ ಮತ್ತೆ ಹೇಳ್ಬಿಡಿ. ನಮ್ಮ ಸಂವಿಧಾನದಲ್ಲಿ ಯಾರು ಬೇಕಾದ್ರೂ ಏನು ಕೊಳಚೆ ನೀರು ಬಿಡ್ಬೋದು ಸರ್ಕಾರ ಕೆರೆಗಳಿಗೆ. ಸಂವಿಧಾನದಲ್ಲಿ ರಾಜಕಾಲುವೆಯಲ್ಲಿ ಯಾವುದೋ ಕೊಳಚೆ ನೀರು ಬಿಡ್ಬೋದು, ಏನು ತೊಂದರೆ ಇಲ್ಲ ಅಂತ ಮಾಡ್ಬಿಡಿ, ಬರೆದ್ಬಿಡಿ. ಯಾಕೆ ಸುಮ್ಮನೆ ನಾವು ಇಷ್ಟು ನಾವು ಸಂವಿಧಾನಾತ್ಮಕ ಹೋರಾಟ ಮಾಡಿದ್ರು ಕೂಡ ನೀವು ನಾವು ಕಂಪ್ಲೇಂಟ್ ದೂರುದಾರ ನಾವು ಕಂಪ್ಲೇಂಟ್ ಕೊಟ್ಟರು ಕೂಡ ನೀವು ಕ್ರಮ ತಗೊಳಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಸರ್ಕಾರಿ ಅಧಿಕಾರಿಗಳು ಯಾವುದೇ ಇಲಾಖೆ ಇರ್ಬೋದು, ಯಾವ ನಮ್ಮ ಇದೆ ನಮ್ಮ ಸಂಬಂಧಪಟ್ಟ ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ ಯಾವುದೇ ಇಲಾಖೆ ಇರ್ಬೋದು, ಕೊಡಲು ಕ್ರಮ ತಗೊಳ್ಳೋ ಯೋಗ್ಯತೆ ಇಲ್ಲ ಅನ್ನೋದಾದರೆ ಸಂವಿಧಾನ ಬದಲಾಯಿಸಿ. ಏನಂತ ಬದಲಾಯಿಸ್ತೀರಾ? ಇನ್ನು ನಿಮ್ಮ ಮುಂದೆ ಸಂವಿಧಾನದಲ್ಲಿ ಕೊಳಚೆ ನೀರು ಕೆರೆಗೆ ಬಿಡ್ಬೋದು, ಕೊಳಚೆ ನೀರು ರಾಜಕಾಲುವೆಯಲ್ಲಿ ಹರಿಸ್ಬೋದು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಮಾಡ್ಬಿಡಿ. ಯಾಕಂದರೆ ಸಂವಿಧಾನದಲ್ಲಿ ಇರೋದು ಒಂಥರ, ಆಚರಣೆ ಮಾಡೋದು ಒಂಥರ, ಹಿಂಗಿದೆ. ಯಾಕೆ ಬೇಕು ನಮಗೆ? ನಾವು ಸಂವಿಧಾನ ಓದಿ ವಿದ್ಯಾಭ್ಯಾಸ ಮಾಡ್ಕೊಂಡು ಸಂವಿಧಾನದ ಪ್ರಕಾರ ನಾವು ಬರೋಕೆ ಬರ್ತೀವಿ. ಆ ಸಂವಿಧಾನಕ್ಕೂ ಕೇಳಿ ನಾವು ಏನು ಮಾಡಬೇಕು? ಇಷ್ಟು ಅಲ್ಲದೆ ಇವಾಗ ಇನ್ನೊಂದು ಹೊಸ ಸುದ್ದಿ, STP ಘಟಕನ ಏನು ಚಿಕ್ಕತುಮಕೂರು ಕೆರೆಯಲ್ಲಿ ಮಾಡಿದಾಯಿತು, ಇವಾಗ ಇಲ್ಲೆಲ್ಲ ಈ ಕಡೆ ಮಲ್ಲತಳ್ಳಿ ಕಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು 5 ಎಕರೆ ಆಗಲೇ ಜಮೀನು ಮಂಜೂರು ಮಾಡಿ ಇಟ್ಟಿದ್ದಾರೆ. ನಾನು ಈ ಯಾರಿಗೆ ಐಡಿಯಾ ಕೊಟ್ರ ಅಂಥ ಅಧಿಕಾರಿಗಳಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಗ್ರಾವಿಟಿಯಲ್ಲಿ ಹರಿತಾ ಇರೋಂಥ ನೀರು ಯಾಕೆ ಅಡಿಕಿದೆ? ಯಾಕೆ ಈ ಭಾಗದಲ್ಲಿ ಇನ್ನೂ ಯಾವುದೇ ರೀತಿಯಿಂದ ಕಲುಷಿತಗೊಂಡಿಲ್ಲ? ಈ ಘಾಟಿ ರೋಡು, ಕಂಟನಗುಂಟೆ, ಏನು ಮಲ್ಲತಳ್ಳಿ ಈ ಕಡೆ ಇದೆ, ಈ ಕಡೆ ಇದೆ, ಅಲ್ಲಿ ಯಾವುದೇ ರೀತಿಯಿಂದ ನೀರು ಕಲುಷಿತಗೊಂಡಿಲ್ಲ. ಕುಡಿತಾರೆ ಜನ, ಬೋರ್ ನೀರನ್ನೇ ಕುಡಿತಾರೆ. ಯಾಕೆ ಅವ್ರನ್ನೂ ಹಾಳು ಮಾಡಬೇಕಾ? ಈ ಭಾಗದ ಜನಗಳಿಗೂ ನೀವು ನಿಮ್ಮ ನಗರಸಭೆಯ ಕೊಳಚೆ ನೀರನ್ನ ಮಲ ಮೂತ್ರ ಮತ್ತು ರಾಸಾಯನಿಕ ಕುಡಿಸ್ಬೇಕಾ? ನಾವು ಹಾಳಾಗಿರೋ ಸಾಲದ ಕಣ್ಮುಂದೆ ಕಾಣಿಸ್ತಾ ಇಲ್ವಾ ಅಲ್ಲಿ ಕೆರೆಗಳು ಹಾಳಾಗೋಗಿ ನೀರು ಹಾಳಾಗೋಗಿರೋದು? ಯಾಕೆ ಇವಾಗ ಇಡೀ ತಾಲೂಕಿನ ಅಂತರ್ಜಲ ಹಾಳು ಮಾಡಬೇಕು ಅಂತಂದೇ ಇದ್ದೀರಾ? ದೊಡ್ಡಬಳ್ಳಾಪುರದ ಏನು ಒಂದು ತಿಪ್ಪೆ ಗುಂಡಿ ಮಾಡ್ಕೊಂಬಿಟ್ಟಿದ್ದೀರಾ. ಇವಾಗ ಏನು ನೀವು ಯೋಜನೆ ಮಾಡೋಕೆ ಹೊರಟಿದ್ದೀರಾ ಈ ಭಾಗದಲ್ಲಿ ಮಲ್ಲತಳ್ಳಿ ಒಳಗೆ ಮೂರನೇ ಹಂತ ಶುದ್ಧೀಕರಣ ಘಟಕ, ಅದು ಸಂಪೂರ್ಣ ಅವೈಜ್ಞಾನಿಕ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.